ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಇಟ್ಟಿದ್ದ ಬಟ್ಟೆ ತೊಟ್ಟು ಕೊಂಚವೂ ಮದುವೆಯ ಉತ್ಸಾಹವಿಲ್ಲದೆ ಕೋಣೆಯ ಕಿಟಕಿಯ ಬಳಿ ನಿಂತಿದ್ದ ಆಯುಷ್. ಭಾರ್ಗವ್ ಪೂರ್ಣಳ ಜೊತೆ ಮದುವೆ ಇಷ್ಟವಿಲ್ಲ ಎಂದಿದ್ದು, ದ್ವೇಷ ಎಂದಿದ್ದು ಎಲ್ಲವೂ ನೆನಪಾಗಿ ಯೋಚನೆಗಳಲ್ಲೊಮ್ಮೆ ಸುಳಿದು ಹೋಗಿತ್ತು. ಅಣ್ಣ ಸ್ವಲ್ಪ ಮುಂಗೋಪಿ, ಅದು ಬಿಟ್ಟರೆ ಅವ ವಜ್ರದಂತೆ ಎಂದು ತಿಳಿದಿದ್ದನವ. ಆದರೆ ಅದೇ ವಜ್ರ ಇಂದು ಮತ್ತೊಬ್ಬರ ಮನಸ್ಸಿಗೆ ಚುಚ್ಚಿ ಗಾಯಗೊಳಿಸಿತ್ತು. ಅದು ಆಯುಷ್ಗೂ ನೋವುಂಟು ಮಾಡಿತ್ತು. ಕೋಣೆಯಲ್ಲಿ ಲೋಕ ಮರೆತು ನಿಂತವನನ್ನು ಕಂಡ ಭಾರ್ಗವ್ ಆಯು ಎಂದು ಕರೆದ ಪ್ರೀತಿಯಿಂದ. ಅವನ ಧ್ವನಿಯಲ್ಲಿ ಸಂಕಟವಿತ್ತು. ಆ ಧ್ವನಿ ಕೇಳಿ ಅವನತ್ತ ತಿರುಗಿದ ಆಯುಷ್ ಬಾ ಅಣ್ಣ ಎಂದ ಸಣ್ಣಗೆ. ನಿನ್ನ ಬೇಸರ ಏನು ಅಂತ ನನಗೆ ಹೇಳೋದಿಲ್ವಾ? ತಾನೇ ಮಾತನಾಡಲೆಂದು ಬಂದವ ಮತ್ತೆ ಪ್ರಶ್ನಿಸಿದ ಅವನನ್ನೇ. ನನ್ನ ಬೇಸರ ಏನು ಅಂತ ನಿನಗೆ ಗೊತ್ತಿಲ್ವಾ ಅಣ್ಣ? ಅವನ ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ ಆಯು. ಕಂಟಿ ಹೇಳದೇ ಇರುವವನಲ್ಲ ಎಂದು ಗೊತ್ತವನಿಗೆ. ಅವನ ಆ ನೋಟಕ್ಕೆ ತಲೆ ತಗ್ಗಿಸಿದ ಭಾರ್ಗವ್ ಎರಡು ಹೆಜ್ಜೆ ಮುಂದೆ ನಡೆದು ನಿಂತ ಮೌನವಾಗಿ. ಅವನ ಬೆನ್ನನ್ನೇ ನೋಡಿದ ಆಯು, ನೀನು ಅಮ್ಮನ ಹತ್ರ ಎಷ್ಟೋ ವಿಷಯಗಳನ್ನ ಮುಚ್ಚಿಡಬಹುದು, ಮುಚ್ಚಿಟ್ಟಿರಬಹುದು ಅಣ್ಣ. ಆದರೆ ನನ್ನಿಂದ ಇದುವರೆಗೂ ಯಾವ ವಿಷಯನೂ ಮುಚ್ಚಿಟ್ಟಿಲ್ಲ ಅಲ್ವಾ ಎಂದ. ಅವನ ಬಾಯಿಂದಲೇ ಸತ್ಯ ಹೊರಬರಲೆಂದು ಕಾಯುತ್ತಿದ್ದನವ. ಅವನ ಮಾತಿಗೆ ಒಮ್ಮೆ ಕಣ್ಮುಚ್ಚಿ ತೆಗೆದ ಭಾರ್ಗವ್, ಯಾಕೆ ಮಾತಲ್ಲೇ ನನಗೆ ನೋವು ಕೊಡ್ತಿದ್ದೀಯಾ ಆಯು? ನಾನು ನಿನ್ನಿಂದ ಮುಚ್ಚಿಟ್ಟಿದ್ದ ಆ ಸೀಕ್ರೆಟ್ ನಿನಗೆ ಗೊತ್ತಾಗಿದೆ ಅನ್ನೋದು ನನಗೆ ಗೊತ್ತು. ಅದಕ್ಕೆ ಇಷ್ಟೊಂದು ಬೇಸರ ಮಾಡ್ಕೊಂಡಿದ್ಯಾ ಅಂತಲೂ ನನಗೆ ಗೊತ್ತು ತಣ್ಣಗೆ ನುಡಿದ ಅವನತ್ತ ನೋಡದೆ. ಗೊತ್ತಿದ್ದ ಮೇಲೂ ನೀನು ಸುಮ್ಮನಿದ್ಯಾ ಅಂದರೆ ನೀನು ತಪ್ಪು ಮಾಡ್ತಿದ್ದೀಯಾ ಅಣ್ಣ ಎಂದವನ ಮಾತಿಗೆ ಭಾರ್ಗವ್ ಮಾತನಾಡಲಿಲ್ಲ. ತಾನು ಮಾಡುತ್ತಿರುವುದು ತಪ್ಪೆಂದು ಗೊತ್ತಿದ್ದರೂ ಪೂರ್ಣಳ ಮುಂದೆ ಸೋಲಲು ಒಪ್ಪುತ್ತಿಲ್ಲ ಅವನ ಮನ. ಅಣ್ಣ, ಪೂರ್ಣ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ. ಅವರು ಆ ಥರ ಹುಡುಗಿ ಅಲ್ಲ. ಇನ್ನು ನೀನು ಅವ್ರ ಮೇಲಿನ ಕೋಪಕ್ಕೆ ಸೇಡು ತೀರಿಸ್ಕೋಬೇಕು ಅಂತ ಮದುವೆ ಆಗ್ತಿರೋದು ತಪ್ಪು ಅಣ್ಣ ಅರ್ಥ ಮಾಡಿಸಲು ನಿಂತ. ಕೋಪದಿಂದ ಆಯುಷ್ನತ್ತ ತಿರುಗಿದ ಭಾರ್ಗವ್, ಅವಳು ನನ್ನ ಮೇಲೆ ಅತ್ಯಾಚಾರ ಅಂತ ಕಂಪ್ಲೇಂಟ್ ಕೊಟ್ಟಿರೋದು ಆಯು. ಅಲ್ಲದೆ ನಿನ್ನನ್ನು ಸ್ಟೇಷನ್ ಮೆಟ್ಲು ಹತ್ತೋ ಹಾಗೆ ಮಾಡಿದ್ಲಲ್ಲ, ಅದನ್ನು ಮಾತ್ರ ನಾನು ಸಹಿಸೋದಿಲ್ಲ ಎಂದ ಬಿರುಸಾಗಿ. ಅಣ್ಣ, ಅದು ಬೇಕಂತ ಮಾಡಿದ್ದಲ್ಲ. ನಮ್ಮಿಬ್ಬರ ರೂಪ ಒಂದೇ ಇರೋದಕ್ಕೆ ಗೊಂದಲ ಆಗಿದ್ದು. ಅದನ್ನು ನೀನು ಅರ್ಥ ಮಾಡ್ಕೊಳ್ಳದೆ ಅವರನ್ನು ನೋಯಿಸೋದು ತಪ್ಪು. ಅದರಲ್ಲೂ ಒಂದು ಹೆಣ್ಣಿಗೆ ಹೆದರಿಸಿ ಬೆದರಿಸಿ ಮದುವೆಗೊಪ್ಪಿಸೋದು ಪಾಪನೇ. ನನ್ನ ಅಣ್ಣ ಇಷ್ಟೊಂದು ಕಟುಕ ಯಾವಾಗನಿಂದ ಆಗಿದ್ದಾನೆ ಅಂತ ನನಗೆ ಅರ್ಥ ಆಗ್ತಿಲ್ಲ ನೇರವಾಗಿ ನುಡಿದ ಅವ ಕೊಂಚವೂ ಹೆದರದೆ. ನಾವಿಬ್ಬರು ನೋಡೋದಕ್ಕೆ ಒಂದೇ ಥರ ಇದ್ದೀವಿ ಅಂತ ಗೊಂದಲ ಇರಬಹುದು ಆಯು. ಆದರೆ ಅವಳು ನನ್ನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಡೋದಕ್ಕೆ ಎಷ್ಟು ದೊಡ್ಡ ನಾಟಕ ಮಾಡಿದಾಳೆ ಗೊತ್ತಾ? ಸ್ಕೂಟಿ ಕಳೆದಿದೆ ಅಂತ ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ದೆ ಅಂತ ಸುಳ್ಳು ಬೇರೆ ಹೇಳ್ತಾಳೆ. ಸ್ಕೂಟಿ ನೋಡಿದ್ರೆ ಅವಳ ಹತ್ರನೇ ಇದೆ ಅವನನ್ನೇ ನೋಡುತ್ತಾ ಎಂದ. ಅವನಾಡುವ ಪ್ರತಿಯೊಂದು ಮಾತಿನಲ್ಲೂ ಪೂರ್ಣಳ ಮೇಲೆ ಕೋಪವಿತ್ತು.
ಅಣ್ಣ, ಕಣ್ಣಾರೆ ಕಂಡ್ರು ಪ್ರಮಾಣಿಸಿ ನೋಡು ಅಂತಾರೆ. ನಾನು ಎಲ್ಲ ಥರನೂ ನೋಡಿದ್ದೀನಿ. ಒಂದು ಸಾರಿ ಅಲ್ಲ, ಎರಡೆರಡು ಬಾರಿ ನೋಡಿದ್ದೀನಿ. ಕಂಪ್ಲೇಂಟ್ ಕೊಟ್ಟಿದ್ದು ಅವಳೇ. ಸಾಕ್ಷಿ ಸಿಕ್ಕಿದ ಮೇಲೆ ನಂಬಿದ್ದು ನಾನು ಎಂದವನ ಕೋಪ ಮಾತ್ರ ಕೊಂಚವೂ ಕಡಿಮೆ ಆಗಿರಲಿಲ್ಲ. ಇಲ್ಲ ಅಣ್ಣ, ಇಲ್ಲಿ ಏನೋ ತಪ್ಪಾಗಿದೆ. ಒಳ್ಳೆ ಹುಡುಗಿ ಅಣ್ಣ ಪೂರ್ಣ. ಇನ್ನೊಬ್ಬರಿಗೆ ಕೇಡು ಬಯಸೋ ಮನ ಅಲ್ಲ ಅವರದ್ದು. ಅವ್ರ ವಿರುದ್ಧ ನಿನಗೆ ಸಿಕ್ಕಿರೋ ಸಾಕ್ಷಿ ಕೂಡ ತಪ್ಪಾಗಿರಬಹುದು. ಹಾಗಾದರೆ ಅವಳು ತಪ್ಪು ಮಾಡಿಲ್ಲ ಅಂತ ಹೇಳೋದಕ್ಕೆ ನಿನ್ನ ಹತ್ರ ಸಾಕ್ಷಿ ಇದೆಯಾ? ಸತ್ಯ ಏನು ಹಾಗಾದರೆ? ನನ್ನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟೋರು ಯಾರು? ಪ್ರಶ್ನಿಸಿದ ಭಾರ್ಗವ್ ಅಹಂಕಾರದಲ್ಲಿ ಅಂಧನಾಗಿದ್ದ. ಸತ್ಯ ಗೊತ್ತಿಲ್ಲದ ಆಯುಷ್ ಅವನನ್ನೇ ನೋಡಿದ ಏನು ಹೇಳಬೇಕೆಂದು ತಿಳಿಯದೆ. ಮಾತು ಮುಂದುವರಿಸಿದ ಭಾರ್ಗವ್, ಇದೊಂದೇ ಕಾರಣ ಅಲ್ಲ ಆಯು, ನಾನು ಆ ಪೂರ್ಣ ಮಹೇಶ್ವರಿನ ಮೇಲೆ ದ್ವೇಷ ಅಂತ ಹೇಳಿದ್ದು. ಅವಳು ನನ್ನನ್ನು ಭೇಟಿ ಆದಾಗಿನಿಂದಲೂ ನನ್ನ ಜೊತೆ ಜಗಳಕ್ಕೆ ನಿಂತ್ಕೊಂಡಿದ್ದಾಳೆ. ಯಾವಾಗಲೂ ನನ್ನನ್ನು ಕೆಣಕ್ತಾಳೆ. ನನ್ನ ಮುಂದೆ ಸೋಲದೇ ಇರೋ ಹೆಣ್ಣಿಲ್ಲ. ಆದರೆ ಇವಳು ಸೋಲೋದಿಲ್ಲ ಅಂತ ಚಾಲೆಂಜ್ ಬೇರೆ ಹಾಕಿದ್ದಾಳೆ. ಈ ಭಾರ್ಗವ್ ಶರ್ಮಾ ಯಾರದ್ದಾದರೂ ಇಷ್ಟೊಂದು ಅಹಂಕಾರ ಸಹಿಸ್ಕೊಂಡಿರೋದನ್ನು ನೋಡಿದ್ಯಾ ನೀನು? ನನ್ನ ಮುಂದೆ ನಿಂತ್ಕೊಂಡು ವಾದ ಮಾಡೋರನ್ನ, ನನ್ನ ಫ್ಯಾಮಿಲಿ ವಿಷಯಕ್ಕೆ ಬಂದವರನ್ನ ಸುಮ್ಮನೆ ಬಿಟ್ಟಿದ್ದೀನ ನಾನು? ಸಾಧ್ಯನೇ ಇಲ್ಲ. ಅದಕ್ಕೆ ಆ ಪೂರ್ಣ ಜೀವನ ಪೂರ್ತಿ ನನ್ನ ಜೊತೆ ನನ್ನ ಅಹಂಕಾರ ಕೋಪನ ಸಹಿಸ್ಕೋಬೇಕು. ಈ ಭಾರ್ಗವ್ ಏನು ಅನ್ನೋದನ್ನು ಅವಳಿಗೆ ಅರ್ಥ ಮಾಡಿಸ್ಬೇಕು ಅಂತಾನೆ ಮದುವೆಗೆ ಒಪ್ಕೊಂಡಿರೋದು ನಾನು ಎಂದವನ ಕೋಪ ಅವನ ಮನದಲ್ಲಿದ್ದ ಪೂರ್ಣಳ ಮೇಲಿನ ಪ್ರೀತಿಯನ್ನು ಬದಿಗೆ ಸರಿಸಿತ್ತು. ಅಣ್ಣ, ನೀನು ಅವರನ್ನೇ ಮದುವೆ ಮಾಡ್ಕೋಬೇಕು ಅನ್ನೋದೇ ನಮ್ಮೆಲ್ಲರ ಆಸೆ. ಆದರೆ ಹೀಗೆ ದ್ವೇಷದಿಂದ ಅಲ್ಲ. ಪೂರ್ಣ ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ನೀನು ಈ ಥರ ನಡ್ಕೊಳ್ಳೋದು ತಪ್ಪು. ಇದು ನಿನ್ನ ಗುಣ ಅಲ್ಲ ಎಂದ ಆಯುಷ್ ಮಾತು ಅವನ ಕಿವಿಗೆ ಬೀಳುತ್ತಿತ್ತೇ ಹೊರತು ಮನಕ್ಕೆ ನಾಟಲಿಲ್ಲ. ಆಯು, ಈಗಾಗಲೇ ಮದುವೆ ಫಿಕ್ಸ್ ಆಗಿದೆ. ನಾಡಿದ್ದೇ ಮದುವೆ. ಇದರ ಬಗ್ಗೆ ಮಾತಾಡೋಕ್ಕೆ ನನಗೇನಿಲ್ಲ. ಮದುವೆಗೂ ಮೊದಲು ಅವಳು ಕ್ಷಮೆ ಕೇಳಿಲ್ಲ. ಮದುವೆ ಆದಮೇಲೆ ಕ್ಷಮೆ ಕೇಳದೇ ಇರೋದಕ್ಕೆ ನಾನು ಬಿಡೋದಿಲ್ಲ ಎಂದವನ ಹಠ ಮಾತ್ರ ಕಡಿಮೆ ಆಗಲಿಲ್ಲ. ಅಣ್ಣ, ತಪ್ಪು ಮಾಡ್ತಿದೀಯ ನೀನು ಮತ್ತೆ ಮತ್ತೆ ಹೇಳಿದ ಆಯುಷ್ಗೆ ಇಷ್ಟವಿಲ್ಲ ಅವನ ಈ ದುಡುಕುತನ. ತಪ್ಪೋ ಸರಿನೋ, ಆಲ್ರೆಡಿ ಎಂಗೇಜ್ಮೆಂಟ್ ಆಗಿದೆ. ನಾಡಿದ್ದು ಮದುವೆನೂ ಆಗುತ್ತೆ. ನಾನು ಅವಳನ್ನು ಮದುವೆ ಆಗಬೇಕು ಅನ್ನೋದು ನಿನ್ನ ಅಮ್ಮನ ನಿರ್ಧಾರ ಅಲ್ವಾ? ಆಗಲಿ ಬಿಡು, ಇದನ್ನು ತಪ್ಪಿಸೋದಕ್ಕೆ ಆಗೋದಿಲ್ವಲ್ಲ ಎಂದ ಭಾರ್ಗವ್ ಅಹಂಕಾರದ ಮದ ಹೊತ್ತು ನಿಂತ. ಮದುವೆನ ತಪ್ಪಿಸೋದಕ್ಕೆ ಆಗೋದಿಲ್ಲ, ಒಪ್ಕೋತೀನಿ. ಆದರೆ ಮದುವೆಗೂ ಮೊದಲು ಸತ್ಯ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋ ಅಣ್ಣ. ಪೂರ್ಣನ ತಪ್ಪಾಗಿ ತಿಳ್ಕೊಂಡು ಅವ್ರ ಮೇಲೆ ದ್ವೇಷ ಇಟ್ಕೊಂಡು ಅವರಿಗೆ ತಾಳಿ ಕಟ್ಬೇಡ, ಅದು ಅನ್ಯಾಯ ಆಗುತ್ತೆ ಎಂದ ಆಯುಷ್ ಮಾತಿಗೆ ಮುಖ ಗಂಟಿಟ್ಟುಕೊಂಡೇ ನಿಂತ ಭಾರ್ಗವ್ ಕೈ ಹಿಂದೆ ಕಟ್ಟಿ. ಅಣ್ಣ, ಯೋಚನೆ ಮಾಡು. ಒಂದು ವೇಳೆ ಸತ್ಯ ಬೇರೆಯೇ ಆಗಿದ್ರೆ ಏನು ಮಾಡ್ತೀಯಾ? ಯೋಚನೆ ಮಾಡೋದಕ್ಕೆ ಏನಿಲ್ಲ ಅಂತ ಹೇಳಿದ್ನಲ್ಲ ಆಯು. ಸತ್ಯ ಗೊತ್ತಿದ್ದೇ ಎಲ್ಲ ಮಾಡ್ತಿದ್ದೀನಿ ನಾನು. ನಿನಗೆ ಅರ್ಥ ಆಗ್ತಿಲ್ಲ ಅಷ್ಟೇ. ಅವರು ನಿನ್ನ ಹತ್ರ ಕ್ಷಮೆ ಕೇಳಿಲ್ಲ ಅಂತ ನೀನು ಅವ್ರ ಮೇಲೆ ಇಷ್ಟೊಂದು ದ್ವೇಷ ಕೋಪ ಬೆಳೆಸ್ಕೊಂಡಿದ್ಯಾ ಅಲ್ವಾ? ಮುಂದೊಂದು ದಿನ ನೀನು ಕ್ಷಮೆ ಕೇಳಿದರೂ ನಿನಗೆ ಕ್ಷಮೆ ಸಿಗೋದಿಲ್ಲ ಅಣ್ಣ. ಆ ಥರ ಆಗೋ ಹಾಗೆ ಮಾಡ್ಕೋಬೇಡ. ಕರ್ಮ ಯಾರನ್ನೂ ಬಿಡೋದಿಲ್ಲ, ಪಶ್ಚಾತ್ತಾಪ ಪಡಬೇಕಾಗುತ್ತೆ ಎಂದಾಗ ಆಯು ಚೀರಿದ ಭಾರ್ಗವ್ ಜೋರಾಗಿ. ಕರ್ಮದ ಬಗ್ಗೆ ಪೂರ್ಣ ಕೂಡ ಮಾತನಾಡುತ್ತಾಳಲ್ಲವೇ, ಅದೇ ಕೋಪ ಅವನಲ್ಲಿ.
ಆಯು, ಭಾರ್ಗವ್ ಕೂಗಿದರು ಶರಾವತಿ ಕೆಳಗೆ ನಿಂತುಕೊಂಡೇ. ಅವರ ಧ್ವನಿ ಕೇಳಿ ಹಿಂದೆ ಸರಿದು ನಿಟ್ಟುಸಿರು ಬಿಟ್ಟ ಭಾರ್ಗವ್ ತನ್ನ ಕೋಪ ನಿಯಂತ್ರಿಸಿ, ನೋಡು ಆಯು, ಅಮ್ಮ ಮದುವೆ ಬಗ್ಗೆ ತುಂಬ ಆಸೆ ಇಟ್ಕೊಂಡಿದ್ದಾರೆ. ಮದುವೆಗೆ ಯಾವುದೇ ರೀತಿ ತೊಂದರೆ ಆಗಬಾರದು ಅಷ್ಟೇ. ಆ್ಯಂಡ್ ನೀನು ಈ ವಿಷಯಕ್ಕೆ ಹೋಗೋದಿಲ್ಲ ಕಟುವಾಗಿ ಎಂದವನೇ ಹೊರನಡೆದು ಬಿಟ್ಟ. ಸೋತು ಹೋದ ಆಯು ಅವನಿಗೆ ಅರ್ಥ ಮಾಡಿಸುವಲ್ಲಿ, ನನಗೆ ನೀನು ತಪ್ಪು ಮಾಡ್ತಿದ್ದೀಯಾ ಅನ್ನೋದಕ್ಕಿಂತ ಮುಂದೆ ನೀನು ಈ ತಪ್ಪಿಗೆ ಅನುಭವಿಸೋ ನೋವಿನ ಬಗ್ಗೆ ಭಯ ಆಗ್ತಿದೆ ಅಣ್ಣ ಎಂದುಕೊಂಡವ ಅಸಹಾಯಕನಾಗಿ ನಿಂತ. ಮದುವೆನ ತಪ್ಪಿಸೋಕಾಗೋದಿಲ್ಲ, ಹಾಗಂತ ಪೂರ್ಣಂಗೆ ಅನ್ಯಾಯ ಆಗೋ ಥರ ತಡೆಯೋದಕ್ಕೂ ಆಗ್ತಿಲ್ಲ. ಏನು ಮಾಡಲಿ ನಾನು ಎಂದು ಯೋಚಿಸುತ್ತಾ ನಿಂತಾಗ ಕರೆ ಮಾಡಿದಳು ಅಮೃತ. ಸಹಾಯ ದೊರೆತಂತೆ ಆಯುಷ್ ಅವಳಿಗೆ ನಡೆದ ಎಲ್ಲವನ್ನೂ ಬಿಡದೆ ಹೇಳಿದ. ಅಮೃತ ಕೂಡ ಸಮಯ ತೆಗೆದುಕೊಂಡೇ ಆಯುಷ್ನಿಂದ ಈ ಸತ್ಯ ತಿಳಿದುಕೊಳ್ಳಲು ಕರೆ ಮಾಡಿದ್ದಳು. ಎಲ್ಲವನ್ನೂ ತಿಳಿದುಕೊಂಡು ಕ್ಷಣ ಯೋಚಿಸಿದವಳು, ನಮ್ಮೆಲ್ಲರ ಆಸೆ ಅವರಿಬ್ಬರು ಮದುವೆ ಆಗಬೇಕು ಅಂತ ಇದ್ದಿದ್ದು. ಈಗ ಮದುವೆ ನಡೆಯೋದಕ್ಕೆ ಬಿಡಿ ನೀವು, ಆಮೇಲೆ ಏನಾಗುತ್ತೆ ಅಂತ ನೋಡೋಣ ಎಂದಳು. ಮದುವೆ ಆದರೆ ಪೂರ್ಣಂಗೆ ಅನ್ಯಾಯ ಮಾಡಿದಾಗೆ ಅಮ್ಮು, ಕನಿಕರ ಅವನಿಗೆ. ಆದರೆ ಈಗ ನಮ್ಮಿಂದ ಏನೂ ಮಾಡೋಕ್ಕಾಗೋದಿಲ್ವಲ್ಲ, ಸತ್ಯ ಏನು ಅಂತ ನಮಗೂ ಗೊತ್ತಿಲ್ಲ ಎಂದಳು. ಹೌದು, ಆದರೂ. ನಿಮ್ಮ ಮನಸ್ಸು ನನಗೆ ಅರ್ಥ ಆಗ್ತಿದೆ ಆಯು. ಆದರೆ ಈಗ ಮದುವೆಗೇನಾದರೂ ಸಮಸ್ಯೆ ಆದರೆ ಅತ್ತೆ, ಅಜ್ಜಿ, ಇಲ್ಲಿ ಅಕ್ಕನ ಫ್ಯಾಮಿಲಿ ಎಲ್ರಿಗೂ ನೋವಾಗುತ್ತೆ. ಹೇಗಿದ್ದರೂ ಪೂರ್ಣ ಅಕ್ಕ ಭಾವ ಜೋಡಿ ಆಗಬೇಕು ಅಂತ ನಮ್ಮೆಲ್ಲರ ಆಸೆ ಆಗಿತ್ತು. ಅವ್ರ ಮದುವೆ ಆದಮೇಲೆ ಸತ್ಯ ಏನು ಅಂತ ಕಂಡುಹಿಡಿದು ಅವರಿಬ್ಬರನ್ನ ಒಂದು ಮಾಡಿದ್ರಾಯ್ತು ಎಂದವಳ ಸಲಹೆ ಸೂಕ್ತ ಎನ್ನಿಸಿತು ಆಯುಷ್ಗೆ. ತಾನು ಮನೆಯಿಂದ ಹೊರಹೋಗಲು ಆಗುವುದಿಲ್ಲವಲ್ಲ ಈಗ. ಜೊತೆಗೆ ಭಾರ್ಗವ್ ಹೀಗೆ ತಪ್ಪು ಮಾಡಿರುವನೆಂದು ಎಲ್ಲರಿಗೂ ಹೇಳುವಂತಿರಲಿಲ್ಲ. ಅದರಲ್ಲೂ ಶರಾವತಿಯವರಿಗೆ ಹೇಳಲು ಅವನಿಗೆ ಧೈರ್ಯ ಸಾಲದು. ನೀನು ಹೇಳೋದು ಕರೆಕ್ಟ್ ಅಮ್ಮು, ಆದರೆ ಪೂರ್ಣಂಗೆ ಆಗ್ತಿರೋ ಅನ್ಯಾಯನ ತಡೆಯೋಕೆ ಆಗ್ತಿಲ್ಲ ನನಗೆ ಎಂದ ಬೇಸರದಿಂದ. ಯೋಚನೆ ಮಾಡಬೇಡಿ ಆಯು, ಎಲ್ಲನೂ ಸರಿಯಾಗುತ್ತೆ. ಈಗ ಮದುವೆ ಮುಗೀಲಿ ಮೊದಲು. ನನಗೆ ಅಜ್ಜಿ ಕರೀತಿದ್ದಾರೆ, ಮತ್ತೆ ಕಾಲ್ ಮಾಡ್ತೀನಿ ನಿಮಗೆ ಎಂದವಳು ಕಾಲ್ ಕಟ್ ಮಾಡಿದಳು. ಅಮ್ಮು ಹೇಳ್ತಿರೋದು ಸರಿಯಾಗಿದೆ, ಆದರೂ ಮನಸ್ಸಿಗೇನೋ ಸಂಕಟ ಆಗ್ತಿದೆ. ಅಟ್ಲೀಸ್ಟ್ ಅಣ್ಣ ತಾನು ಮಾಡಿರೋ ತಪ್ಪಿಗೆ ಪೂರ್ಣ ಹತ್ರ ಕ್ಷಮೆನಾದರೂ ಕೇಳಬೇಕು ಎಂದುಕೊಂಡವ ಹೊರನಡೆದ. ಮದುವೆ ತಪ್ಪಿಸುವ ಯೋಚನೆ ಆಯುಷ್ಗೂ ಇಲ್ಲ. ಪೂರ್ಣ ಭಾರ್ಗವನಿಗೆಂದೇ ಅವ ಆರಿಸಿದ ಹೆಣ್ಣು. ಅವಳಿಗೆ ಭಾರ್ಗವನಿಂದ ಅನ್ಯಾಯ ಆಗುತ್ತಿರುವುದು ನಿಜ. ಹಾಗೆಂದು ಅವರಿಬ್ಬರನ್ನು ದೂರ ಮಾಡುವ ಯೋಚನೆ ಅವನಿಗಿಲ್ಲ. ಅವನ ಯೋಚನೆ ಸ್ಪಷ್ಟ, ಭಾರ್ಗವ್ ಪೂರ್ಣ ಮದುವೆ ಆಗಬೇಕು. ಆದರೆ ಭಾರ್ಗವ್ ಮದುವೆಗಿಂತ ಮೊದಲೇ ತನ್ನ ತಪ್ಪನ್ನು ಅರಿತುಕೊಳ್ಳಬೇಕೆಂದು. ಹಾಗೆ ಮಾಡಲು ಅವ ತನ್ನಿಂದಾದಷ್ಟು ಪ್ರಯತ್ನಿಸಿದ. ಆದರೆ ಸಾಧ್ಯವಾಗಲಿಲ್ಲ. ಇದೆಲ್ಲದರ ರೂವಾರಿ ಸ್ವಪ್ನ ಎಂದು ಕ್ಷಣಕ್ಕೂ ಅನ್ನಿಸಲಿಲ್ಲ ಯಾರಿಗೂ. ಇಬ್ಬರೂ ಕೆಳಗಿಳಿದು ಬಂದಾಗ ಶರಾವತಿ ಚಪ್ಪರ ಪೂಜೆಗೆ ತಯಾರಿ ಮಾಡಿಕೊಂಡು ನಿಂತಿದ್ದರು. ಇಬ್ಬರನ್ನೂ ಮನೆಯ ಹೊರಗೆ ಕರೆದುಕೊಂಡು ಹೋಗಿ ಖುಷಿಯಿಂದ ಚಪ್ಪರದ ಪೂಜೆ ಮಾಡಿಸಿದರು. ಪೂಜೆ ಮುಗಿಸಿ ಕೋಣೆಗೆ ಬಂದ ಭಾರ್ಗವ್ನ ಹಿಂದೆಯೇ ಬಂದ ಆಯುಷ್.
ಅಣ್ಣ, ನನಗೆ ಮನಸ್ಸು ಒಪ್ತಿಲ್ಲ ಯಾಕೋ, ಅದಕ್ಕೆ ನಿನ್ನ ಜೊತೆ ಮಾತಾಡೋದಕ್ಕೆ ಬಂದೆ ಎಂದ. ಸಣ್ಣ ತಪ್ಪನ್ನೂ ಸಹಿಸದವ ಅವ ಅವನಿಂದ. ಹೇಳು ಎಂದವನ ಧ್ವನಿಯಲ್ಲಿ ಕೊಂಚ ಒರಟುತನವಿತ್ತು. ಆಯುಷ್ ಏನು ಮಾತನಾಡುವನೆಂದು ಇವನಿಗೆ ಗೊತ್ತೇ ಇದೆಯಲ್ಲ, ಕೇಳಲು ನಿರಾಕರಿಸದೆ ಎಂದ. ಪೂರ್ಣಂಗೆ ನೋವು ಮಾಡಿ ನೀನು ಮದುವೆ ಆಗ್ತಿರೋದು ತಪ್ಪು ಅಂತ ನಾನು ನಿನಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ. ಆದರೆ ನೀನು ಒಪ್ಕೋತಿಲ್ಲ. ಇದು ನಿನ್ನ ಮನಸ್ಸಿಗೂ ಕಷ್ಟ ಇದೆ ಅಂತ ಗೊತ್ತು ನನಗೆ. ಒಂದು ಸಾರಿ ಮದುವೆಗೂ ಮೊದಲು ಪೂರ್ಣ ಜೊತೆ ಇದ್ರ ಬಗ್ಗೆ ಮಾತಾಡು ಅಣ್ಣ. ನಿನಗೂ ಮನಸ್ಸಿಗೆ ಹಗುರ ಅನಿಸುತ್ತೆ. ಅವರ ಹತ್ರ ಕ್ಷಮೆ ಕೇಳು. ಅವ ಒಪ್ಪುವುದು ಕಷ್ಟವೆಂದು ಗೊತ್ತಿದ್ದರೂ ಹೇಳಿದ ಮತ್ತೆ. ನೋ, ಅವಳ ಹತ್ರ ನಾನು ಕ್ಷಮೆ ಕೇಳೋದಿಲ್ಲ. ಅವಳ ಮುಂದೆ ಸೋಲೋದಿಲ್ಲ. ಈ ಭಾರ್ಗವ್ ಶರ್ಮನ ಮುಂದೆ ನಿಂತು ಧೈರ್ಯದಿಂದ ಸವಾಲು ಹಾಕಿರೋ ಆ ಶುಗರ್ಲೆಸ್ ಮುಂದೆ ನಾನು ತಲೆ ಬಾಗ್ಸೋದಿಲ್ಲ. ಅಹಂಕಾರದಿಂದ ನುಡಿದ ಗಟ್ಟಿಯಾಗಿ. ಹಾಗಾದರೆ ನೀನು ಮಾಡ್ತಿರೋದು ತಪ್ಪು ಅಂತ ನಿನಗೆ ಅನಿಸೋದಿಲ್ವಾ? ಆಗಲಿ, ತಪ್ಪಾದರೂ ನಾನು ಅವಳ ಮುಂದೆ ಮಾತ್ರ ತಲೆ ಬಾಗ್ಸೋ ಮಾತಿಲ್ಲ ಎಂದವ ಗಂಭೀರವಾಗಿ ನಿಂತ. ಇನ್ನು ನಿನಗೆ ಒತ್ತಾಯ ಮಾಡೋದಿಲ್ಲ ಅಣ್ಣ ನಾನು. ನೀನು ಮಾಡ್ತಿರೋದು ತಪ್ಪು ಅಂತ ನಿನಗೆ ಗೊತ್ತಿದ್ರೂ ಇಷ್ಟೊಂದು ಹಠ ಮಾಡ್ತಿದ್ದೀಯ ನೀನು. ಸತ್ಯ ಏನು ಅಂತ ನೀನು ಕೆದಕದೇ ಇರಬಹುದು, ಆದರೆ ನಾನು ಸತ್ಯ ಏನು ಅನ್ನೋದನ್ನು ಖಂಡಿತ ಹುಡುಕ್ತೀನಿ ಎಂದ ಆಯುಷ್ ತನ್ನ ಕೋಣೆಗೆ ನಡೆದು ಬಿಟ್ಟ. ಅವನ ಬೇಸರ ಸಹಿಸದ ಭಾರ್ಗವ್, ಪೂರ್ಣ ಮಹೇಶ್ವರಿ, ಇದೆಲ್ಲ ಆಗಿದ್ದು ನಿನ್ನಿಂದಾನೆ. ಎಂದೂ ನನ್ನ ಜೊತೆ ಹೀಗೆ ನಡ್ಕೊಂಡಿರೋನಲ್ಲ ಆಯು. ಆದರೆ ಇವತ್ತು ನನ್ನ ಮೇಲೆ ಬೇಸರ ಮಾಡ್ಕೊಂಡಿದ್ದಾನೆ. ಇದಕ್ಕೆಲ್ಲ ಕಾರಣ ನೀನೇ ಪೂರ್ಣ. ನಿನ್ನನ್ನು ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾನು ಎಂದು ಕೋಪದಿಂದ ಉಸುರಿದವ ಕುಳಿತ ಸುಮ್ಮನೆ. ಅವಳ ಮೇಲಿನ ಪ್ರೀತಿ ಆ ಕ್ಷಣ ಅವನ ಮನದಲ್ಲಿ ಸುಳಿಯಲೇ ಇಲ್ಲ. ಪ್ರೀತಿಗಿಂತ ಹೆಚ್ಚು ಅಹಂಕಾರ ಅವನಲ್ಲಿ ತುಂಬಿದ್ದು. ಆ ಅಹಂಕಾರ ಮುಂದೊಂದು ದಿನ ನೆಲಕಚ್ಚಿ ಇವನು ತಲೆ ಬಾಗಿಸುವಂತೆ ಮಾಡದೇ ಇರದು. ಕೈಯಲ್ಲಿ ಚಂದದ ಮೆಹಂದಿ ಬಿಡಿಸಿ ಭಾರ್ಗವ್ ಮತ್ತು ತನ್ನ ಹೆಸರನ್ನು ಒಟ್ಟಿಗೆ ಬರೆಯಲಾಗಿತ್ತು. ಅದನ್ನೇ ನೋಡುತ್ತ ಕುಳಿತಿದ್ದ ಪೂರ್ಣಳ ಮನದಲ್ಲಿ ನೋವಿನ ಎಳೆಯಿತ್ತು. ನಾನು ಪ್ರೀತಿಸಿದ್ದು ನಿನ್ನನ್ನೇ ಭಾರ್ಗವ್. ಆದರೆ ಈ ಪ್ರೀತಿ ನಿನ್ನ ಅಹಂಕಾರದಿಂದ ಆಗಲೇ ಬಾಡಿ ಹೋಗಿದೆ. ಪ್ರೀತಿ ಇಷ್ಟೊಂದು ನೋವು ಕೊಡುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಮುಂದೆನೂ ನೀನು ನನಗೆ ನೋವು ಕೊಡಬಹುದು, ಕೊಡ್ತೀಯ. ನೋವು ಕೊಡೋದಕ್ಕೆ ಅಂತಾನೆ ಮದುವೆ ಆಗ್ತಿದೀಯ. ಈ ಸಮಯದಲ್ಲಿ ಈ ಪ್ರೀತಿ ನನ್ನನ್ನು ನಿನ್ನ ಮುಂದೆ ಸೋಲದೇ ಇರೋ ಥರ ಮಾಡಿದ್ರೆ ಸಾಕು. ಯಾಕಂದರೆ ಕೆಲವೊಮ್ಮೆ ನಿನ್ನ ಮುಂದೆ ನಾನು ನನ್ನನ್ನೇ ಮರಿತಿದ್ದೀನಿ. ಹಾಗಾಗೋದಕ್ಕೆ ನಾನು ಬಿಡಬಾರ್ದು ಎಂದುಕೊಂಡವಳ ಕಣ್ಣುಗಳು ತುಂಬಿದವು. ಪೂರ್ಣಾ ಎಂದು ಕರೆಯುತ್ತ ಕೋಣೆಯ ಒಳಬಂದರು ವರುಣ. ತಕ್ಷಣ ಅವರತ್ತ ತಿರುಗದೆ ತನ್ನ ಕಣ್ಣೀರನ್ನು ಮರೆಮಾಚಿದಳು ಹುಡುಗಿ. ಆದರೂ ವರುಣರವರ ಕಣ್ಣಿಗೆ ಬಿದ್ದಿತು. ಪೂರ್ಣ ಎನ್ನುತ್ತ ಅವಳ ಮುಂದೆ ಕುಳಿತವರೇ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು ಅಳ್ತಿದ್ಯಾ ಮಗಳೇ ಎಂದು ಕೇಳಿದರು ಪ್ರೀತಿಯಿಂದ. ಮದುವೆಯಾಗಿ ಗಂಡನ ಮನೆಗೆ ಹೋಗುತ್ತಿರುವ ಸಂಕಟವೇನೋ ಅವಳಿಗೆ ಎಂದುಕೊಂಡರವರು. ಆದರೆ ಆ ಸಂಕಟದ ಜೊತೆ ಪ್ರೀತಿಯ ನೋವು ಅವಳ ಮನದಲ್ಲಿದೆ ಎಂದು ಅರಿವಿಲ್ಲ ಯಾರಿಗೂ. ಹಾಗೇನಿಲ್ಲ ಅಮ್ಮ ಎಂದಳು ಬಾರದ ನಗು ತೋರಿಸುತ್ತಾ.
ಈ ಮನೇನ ಬಿಟ್ಟು ಹೋಗ್ತಿರೋದಕ್ಕೆ ಬೇಸರನಾ ಎಂದರು ಅವಳ ಕಣ್ಣೊರೆಸಿ. ಆ ಬೇಸರವನ್ನು ಹತ್ತಿಕ್ಕಿದ ಹುಡುಗಿ ಅವರು ಕೇಳುತ್ತಿದ್ದಂತೆ ತಕ್ಷಣ ಅವರ ಮಡಿಲಿಗೆ ತಲೆಯಿಟ್ಟು ಅಳತೊಡಗಿದಳು. ಅದೇ ಸಮಯಕ್ಕೆ ಗಿರಿಧರ್ ಒಳಬಂದರು. ಪೂರ್ಣ, ಮಗಳೇ ಅಳ್ತಿದ್ಯಾ ಯಾಕಮ್ಮ ಎಂದು ಕೇಳಿದರು ಮುಂದೆ ಬಂದು. ಅವಳಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿರೋದಕ್ಕೆ ಸಂಕಟ ರೀ ಎಂದರು ವರುಣ ಕೂಡ ಅಳುತ್ತಾ. ಪೂರ್ಣಮ್ಮ ಮುದ್ದಿನಿಂದ ಎನ್ನುತ್ತಾ ಮಗಳ ಕೈ ಹಿಡಿದು ಮೇಲೆಬ್ಬಿಸಿದವರು, ನೀನು ನನ್ನ ಗೆಳೆಯನ ಮಗಳೇ ಆಗಿದ್ರೂ ಅವನಿಗಿಂತ ಹೆಚ್ಚು ನನ್ನ ಮಗಳೇ ನೀನು. ಇದು ನಿನ್ನ ತವ್ರ ಮನೆಯೇ, ಅತ್ತು ಬೇಸರ ಮಾಡಿಕೊಂಡು ಹೋಗಬೇಡ, ಖುಷಿಯಿಂದ ಹರಸೋಗು. ನಿನ್ನ ಖುಷಿ ಈ ಮನೆ ಖುಷಿ ಮಗಳೇ ಎಂದರು ಅವಳ ಕಣ್ಣೊರೆಸುತ್ತಾ. ದುಃಖಿಸಿ ಅಳುತ್ತಿದ್ದವಳು ಮಾತನಾಡಲಿಲ್ಲ. ಅಳಬೇಡಮ್ಮ, ನೀನು ಅತ್ರೆ ನನಗೂ ಅಳು ಬರುತ್ತೆ ಎಂದವರ ಕಣ್ಣುಗಳು ತುಂಬಿದವು. ಅಪ್ಪ, ನೀವು ಅಳಬೇಡಿ ಎಂದಳು ಮಗುವಂತೆ ಮೂಗು ಏರಿಸುತ್ತಾ. ನೀನು ಇದೇ ಊರಲ್ಲಿ ಇರ್ತೀಯ ಪೂರ್ಣ, ನೀನು ಯಾವಾಗ ಬೇಕಾದರೂ ಇಲ್ಲಿಗೆ ಬರ್ಬೋದು. ನಾವು ನಿನ್ನನ್ನು ನೋಡಬೇಕು ಅನ್ನಿಸ್ದಾಗಲೆಲ್ಲ ಬರಬಹುದು. ಹಾಂ ಅಪ್ಪ ಎಂದಳಷ್ಟೇ. ಈಗ ಅಳೋದು ಬಿಟ್ಟು ಊಟ ಮಾಡುವಂತೆ ಬಾ, ನಿನ್ನ ಕೈಗೆ ಮೆಹಂದಿ ಇದೆಯಲ್ಲ, ನಿನಗಿವತ್ತು ನಾನೇ ಊಟ ಮಾಡಿಸ್ತೀನಿ ಬಾ ಎಂದ ಗಿರಿಧರ್ ವರುಣರವರನ್ನು ನೋಡುತ್ತಾ, ವರು ಊಟಕ್ಕೆ ಹಾಕೊಂಡು ಬಾ ಹೋಗು, ನಾನೇ ನನ್ನ ಮಗಳಿಗೆ ಊಟ ಮಾಡಿಸ್ತೀನಿ ಇವತ್ತು ಎಂದರು. ಸರಿ ಎಂದು ತಲೆ ಆಡಿಸಿ ವರುಣ ಎದ್ದು ನಡೆದರು. ಪೂರ್ಣಳ ಜೊತೆ ಗಿರಿಧರ್ ಹಾಲ್ಗೆ ಬಂದಾಗ ಅಮೃತಾಳ ಕೈಗಳು ಮೆಹಂದಿಯಿಂದ ತುಂಬಿದ್ದವು. ಇಬ್ಬರಿಗೂ ಊಟ ಮಾಡಿಸಿ ನಗುತ್ತಲೇ ಆ ದಿನ ಕಳೆದರು ಎಲ್ಲರೂ. ಇತ್ತ ಭಾರ್ಗವ್ ಆಯುಷ್ ಮಾತ್ರ ಬೇಸರದಲ್ಲೇ ಇದ್ದರು. ಭಾರ್ಗವ್ ನಡೆದು ಹೋಗಿದ್ದರ ಬಗ್ಗೆ ಯೋಚಿಸುವವನಲ್ಲ. ಯಾವಾಗಲೂ ಒಂದೇ ನಿರ್ಧಾರ ಅವನದ್ದು. ಅದರಲ್ಲೂ ಪೂರ್ಣಳ ಬಳಿ ಕ್ಷಮೆ ಕೇಳುವುದರಲ್ಲಿ ಅವ ಎಂದೂ ಹೆಜ್ಜೆ ಹಿಂದಿಟ್ಟವನಲ್ಲ. ಆಯುಷ್ಗೆ ಭಾರ್ಗವನ ನಡೆಯ ಬಗ್ಗೆ ಬೇಸರವಿದ್ದರೂ ಅವ ತೋರಿಸಿಕೊಳ್ಳಲಿಲ್ಲ. ಏನಾದರೂ ಮಾಡಿ ಮದುವೆಯ ಮೊದಲೇ ಸತ್ಯ ಕಂಡು ಹಿಡಿಯಬಹುದೇ ಎಂದು ಎಷ್ಟೋ ಬಾರಿ ಯೋಚಿಸಿದನಾದರೂ ಮತ್ತೇನಾದರೂ ಹೆಚ್ಚು ಕಡಿಮೆ ಆದರೆ ಅಥವಾ ಶರಾವತಿಯವರಿಗೆ ಸತ್ಯ ತಿಳಿದರೆ ಏನಾಗುವುದೋ ಎಂದು ಭಯಬಿದ್ದು ಸುಮ್ಮನಾದ. ಭಾರ್ಗವ್ ಆಫೀಸ್ ಕೆಲಸವೆಂದು ಕೋಣೆಯಲ್ಲೇ ಇದ್ದರೆ ಆಯುಷ್ ಶರಾವತಿಯವರ ಜೊತೆ ಬೆರೆತು ಮದುವೆಯ ತಯಾರಿಗಳಲ್ಲಿ ತೊಡಗಿದ. ರಾತ್ರಿ ಎಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದರು. ಇಬ್ಬರೂ ನಡೆದು ಹೋಗಿದ್ದರ ಬಗ್ಗೆ ಮಾತನಾಡಲಿಲ್ಲ. ಆಯುಷ್ ಕೂಡ ಕೆದಕಲಿಲ್ಲ. ಆದರೆ ಭಾರ್ಗವನಿಗೆ ಆಯುಷ್ನ ಬೇಸರ ಮನಕ್ಕೆ ಚುಚ್ಚದೇ ಇರಲಿಲ್ಲ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್ ಅವರನ್ನು.